ಸ್ನೇಹಿತರೆ ಕನ್ನಡ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ ಮೊದಲನೇ ಕಾರು ಹೋಂಡ ಸಿಟಿ ಟೂ ತೌಸಂಡ್ ನೈನ್ ಮಾಡೆಲ್ ಪೆಟ್ರೋಲ್ ಇಂಜಿನ್ ಆಗಿರುತ್ತೆ ಏಯ್ಟಿ ಫೋರ್ ತೌಸಂಡ್ ಕಿಲೋಮೀಟರ್ ಡ್ರಿವನ್ ಆಗಿದೆ ಏರ್ ಬ್ಯಾಗ್ ಎ ಬಿ ಎಸ್ ಡಿಫಾಗರ್ ಮ್ಯೂಸಿಕ್ ಸಿಸ್ಟಮ್ ಲೆದರ್ ಸೀಟ್ಸ್ ಸ್ಟೇರಿಮೋಟೆಡ್ ಕಂಟ್ರೋಲ್ ಎಲೆಕ್ಟ್ರಿಕಲಿ ಅಡ್ಜಸ್ಟಬಲ್ ಮಿರರ್ಸ್ ಎ ಸಿ ಪವರ್ ಸ್ಟೇರಿ ಪವರ್ ವಿಂಡೋಸ್ ಅವೈಲೇಬಲ್ ಇರುತ್ತೆ ಮೈಲೇಜ್ ಬಂದು ಸಿಟಿನಲ್ಲಿ ಟ್ವೆಲ್ ಟು ಫೋರ್ಟೀನ್ ಬರುತ್ತೆ ಐವನಲ್ಲಿ ಫೋರ್ಟೀನ್ ಟು ಸಿಕ್ಸ್ಟೀನ್ ಕಿಲೋಮೀಟರ್ ಮೈಲೇಜ್ ಬರುತ್ತೆ ಸ್ನೇಹಿತರೆ ಈ ಕಾರಿನ ಕೋಟಿಂಗ್ ಪ್ರೈಸ್ ಎರಡು ಲಕ್ಷದ ತೊಂಬತ್ತು ಸಾವಿರ ಇದೆ ಸ್ಲೈಟ್ಲಿ ನೆಗೊಷಿಯಬಲ್ ಆಗುತ್ತೆ ಸ್ನೇಹಿತರೆ ನೆಕ್ಸ್ಟ್ ವೆಹಿಕಲ್ ಮಹೇಂದ್ರ ಕೆ ಯು ವಿ ಹಂಡ್ರೆಡ್ ಟೂ ಥೌಸಂಡ್ ಸಿಕ್ಸ್ಟೀನ್ ಮಾಡಲ್ ಪೆಟ್ರೋಲ್ ಇಂಜಿನ್ ಆಗಿರುತ್ತೆ ಸೆಕೆಂಡ್ ಓನರ್ ಆಗಿದೆ ಟಾಪ್ ಆ್ಯಂಡ್ ಮಾಡಲ್ ಸ್ನೇಹಿತರೆ ಏರ್ ಬ್ಯಾಗ್ಸ್ ಬಿ ಎಸ್ ಮ್ಯಾಗ್ ವೀಲ್ಸ್ ಡಿಫಾಗರ್ ಫಾಗ್ಲಾಮ್ ಮ್ಯೂಸಿಕ್ ಸಿಸ್ಟಮ್ ಲೆದರ್ ಸೀಟ್ಸ್ ಎಲೆಕ್ಟ್ರಿಕಲಿ ಅಲಿಸ್ಟಬಲ್ ಮಿರರ್ಸ್ ರೇರ್ ವೈಫರ್ ಅವೈಲೇಬಲ್ ಇರುತ್ತೆ ಮೈಲೇಜ್ ಬಂದು ಸಿಟಿನಲ್ಲಿ ಫೋರ್ಟೀನ್ ಟು ಸಿಕ್ಸ್ಟೀನ್ ಬರುತ್ತೆ ಹೈವೇನಲ್ಲಿ ಸಿಕ್ಸ್ಟೀನ್ ಟು ಏಯ್ಟೀನ್ ಕಿಲೋಮೀಟರ್ ಮೈಲೇಜ್ ಬರುತ್ತೆ ಸ್ನೇಹಿತರೆ ಈ ಕಾರಿನ ಕೋಟಿಂಗ್ ಪ್ರೈಸ್ ಮೂರು ಲಕ್ಷದ ಅರವತ್ತೈದು ಸಾವಿರ ಇದೆ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ ನೆಕ್ಸ್ಟ್ ವೆಹಿಕಲ್ ಮಾರುತಿ ಸುಜುಕಿ ವ್ಯಾಗನರ್ ಟೂ ತೌಸಂಡ್ ಟೆನ್ ಮಾಡಲ್ ಫೋರ್ಟೀನ್ ತೌಸಂಡ್ ಕಿಲೋಮೀಟರ್ ಡ್ರಿವನ್ ಆಗಿದೆ ಪೆಟ್ರೋಲ್ ಇಂಜನ್ ಆಗಿರುತ್ತೆ ಸ್ನೇಹಿತರೆ ಸೆಕೆಂಡ್ ಓನರ್ ಆಗಿದೆ ಎ ಸಿ ಪವರ್ ಸ್ಟೇರಿಂಗ್ ಮ್ಯೂಸಿಕ್ ಸಿಸ್ಟಮ್ ಲೆದರ್ ಸೀಟ್ಸ್ ಅವೈಲೇಬಲ್ ಇರುತ್ತೆ ಮೈಲೇಜ್ ಬಂದು ಸಿಟಿನಲ್ಲಿ ಫೋರ್ಟೀನ್ ಟು ಸಿಕ್ಸ್ಟೀನ್ ಬರುತ್ತೆ ಹೈವೇನಲ್ಲಿ ಸಿಕ್ಸ್ಟೀನ್ ಟು ಟ್ವೆಂಟಿ ಕಿಲೋಮೀಟರ್ ಮೈಲೇಜ್ ಬರುತ್ತೆ ಸ್ನೇಹಿತರೆ ಈ ಕಾರಿನ ಪ್ರೈಸ್ ಒಂದು ಲಕ್ಷದ ತೊಂಬತ್ತು ಸಾವಿರ ಆಗುತ್ತೆ ವಿತ್ ಎನ್ಓ ಸಿ ಕೆ ಎ ರಿಜಿಸ್ಟ್ರೇಷನ್ ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಇದೆ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ ಸ್ನೇಹಿತರೆ ನೆಕ್ಸ್ಟ್ ವೆಹಿಕಲ್ ಮಾರುತಿ ಸುಜುಕಿ ಎಸ್ ಕ್ರಾಸ್ ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡೆಲ್ ಫಸ್ಟ್ ಓನರ್ ಆಗಿದೆ ಡೀಸೆಲ್ ಇಂಜಿನ್ ಆಗಿರುತ್ತೆ ಟಾಪ್ ಆ್ಯಂಡ್ ಮಾಡೋರ್ ಸ್ನೇಹಿತರೆ ಪುಷ್ಪರ ಸ್ಟಾರ್ಟ್ ಕೀಲೆಸ್ ಎಂಟ್ರಿ ಸ್ಟರಿ ಕಂಟ್ರೋಲ್ ಎಲೆಕ್ಟ್ರಿಕಲ್ ಅಡ್ಜಸ್ಟಬಲ್ ಮೀಟರ್ಸ್ ಆಟೋ ಕ್ಲೈಮೇಟ್ ಕಂಟ್ರೋಲ್ಸ್ ಕ್ರೂಸ್ ಕಂಟ್ರೋಲ್ ಡಿಫಾಗರ್ ಫಾಗ್ ಗ್ಲಮ್ಸ್ ರೇರ್ ವೈಫರ್ ಎಸಿ ಪೋರ್ ಸ್ಟೇರಿಂಗ್ ಪವರ್ ವಿಂಡೋಸ್ ಅವೈಲೇಬಲ್ ಇರುತ್ತೆ ಮೈಲೇಜ್ ಬಂದು ಸಿಟಿನಲ್ಲಿ ಸಿಕ್ಸ್ಟೀನ್ ಟು ಏಯ್ಟೀನ್ ಬರುತ್ತೆ ಹೈವೇನಲ್ಲಿ ಏಯ್ಟೀನ್ ಟು ಟ್ವೆಂಟಿ ಫೋರ್ ಕಿಲೋಮೀಟರ್ ಮೈಲೇಜ್ ಬರುತ್ತೆ ಸ್ನೇಹಿತರೆ ಈ ಕಾರಿನ ಕೋಟಿಂಗ್ ಪ್ರೈಸ್ ವಿತ್ ಎನ್ ಓ ಸಿ ನಾಲ್ಕು ಲಕ್ಷದ ಐವತ್ತು ಸಾವಿರ ಇದೆ ಏರ್ ರಿಜಿಸ್ಟ್ರೇಷನ್ ಐದು ಲಕ್ಷದ ಐವತ್ತು ಸಾವಿರ ಇದೆ ಸ್ಲೈಟ್ಲಿ ನೆಕಬಲ್ ಆಗುತ್ತೆ ಸ್ನೇಹಿತರೆ ನೆಕ್ಸ್ಟ್ ವೆಹಿಕಲ್ ಹೋಂಡಾ ಜಾಜ್ ಟೂ ತೌಸಂಡ್ ಟ್ವೆಲ್ ಮಾಡಲ್ ಪೆಟ್ರೋಲ್ ಇಂಜಿನ್ ಆಗಿರುತ್ತೆ ಸಿಕ್ಸ್ಟಿ ಏಟ್ ತೌಸಂಡ್ ಕಿಲೋಮೀಟರ್ ಡ್ರೀವನ್ ಆಗಿದೆ ಟಾಪ್ ಏನ್ ಮಾಡಲ್ ಸ್ನೇಹಿತರೆ ಏರ್ ಬ್ಯಾಗ್ಸ್ ಎ ಎಬಿಎಸ್ ಮ್ಯಾಗ್ ವೀಲ್ಸ್ ಜಿ ಫಾಗರ್ ಮ್ಯೂಸಿಕ್ ಸಿಸ್ಟಮ್ ರೇರ್ ವೈಫರ್ ಎ ಸಿ ಪವರ್ ಸ್ಟೇರಿಂಗ್ ಪವರ್ ವಿಂಡೋಸ್ ಎಲೆಕ್ಟ್ರಿಕಲಿ ಅಡ್ಜಸ್ಟಬಲ್ ಮಿರರ್ಸ್ ಅವೈಲೇಬಲ್ ಇರುತ್ತೆ ಮೈಲೇಜ್ ಬಂದು ಸಿಟಿನಲ್ಲಿ ಟ್ವೆಲ್ ಫೋರ್ಟೀನ್ ಬರುತ್ತೆ ಐವನಲ್ಲಿ ಫೋರ್ಟೀನ್ ಟು ಸಿಕ್ಸ್ಟೀನ್ ಕಿಲೋಮೀಟರ್ ಮೈಲೇಜ್ ಬರುತ್ತೆ ಸ್ನೇಹಿತರೆ ಈ ಕಾರಿನ ಕೋಟಿಂಗ್ ಪ್ರೈಸ್ ಎರಡು ಲಕ್ಷದ ಎಂಬತ್ತೈದು ಸಾವಿರ ಇದೆ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ ನೆಕ್ಸ್ಟ್ ವೆಹಿಕಲ್ ಶವರ್ಲೆಟ್ ಎ ವಿ ಪೆಟ್ರೋಲ್ ಇಂಜಿನ್ ಆಗಿರುತ್ತೆ ಸೆವೆಂಟಿ ಒನ್ ಥೌಸಂಡ್ ಕಿಲೋಮೀಟರ್ ಡ್ರಿವನ್ ಆಗಿದೆ ಸೆಕೆಂಡ್ ಓನರ್ ಆಗಿದೆ ಟಾಪ್ ಆ್ಯಂಡ್ ಮಾಡಲ್ ಎ ಸಿ ಪವರ್ ಸ್ಟೇರಿ ಪವರ್ ವಿಂಡೋಸ್ ಮ್ಯೂಸಿಕ್ ಸಿಸ್ಟಮ್ ಫಾಕ್ ಲಾಂಪ್ಸ್ ಫಾಗರ್ ರೇರ್ ಸ್ಪೈಲರ್ ಅವೈಲೇಬಲ್ ಇರುತ್ತೆ ಮೈಲೇಜ್ ಬಂದು ಸಿಟಿನಲ್ಲಿ ಲೆವೆನ್ ಟು ತರ್ಟೀನ್ ಬರುತ್ತೆ ಹೈವೇನಲ್ಲಿ ತರ್ಟೀನ್ ಟು ಫಿಫ್ಟೀನ್ ಕಿಲೋಮೀಟರ್ ಮೈಲೇಜ್ ಬರುತ್ತೆ ಸ್ನೇಹಿತರೆ ಈ ಕಾರಿನ ಕೋಟಿಂಗ್ ಪ್ರೈಸ್ ಒಂದು ಲಕ್ಷದ ಅರವತ್ತು ಸಾವಿರ ಇದೆ ಸ್ಲೈಟ್ಲಿ ನೆಗಷಿಯಬಲ್ ಆಗುತ್ತೆ ಸ್ನೇಹಿತರೆ ನೆಕ್ಸ್ಟ್ ವೆಹಿಕಲ್ ಓಂಡಾ ಮೊಬೈಲಿಯೋ ಟೂ ತೌಸಂಡ್ ಫಿಫ್ಟೀನ್ ಮಾಡೆಲ್ ಸೆವೆನ್ ಸೀಟರ್ ಫಸ್ಟ್ ಓನರ್ ಆಗಿದೆ ಡೀಸೆಲ್ ಇಂಜಿನ್ ಆಗಿರುತ್ತೆ ಸಿ ಪವರ್ ಸ್ಟೇರಿಂಗ್ ಪವರ್ ವಿಂಡೋಸ್ ಮ್ಯೂಸಿಕ್ ಸಿಸ್ಟಮ್ ಎಲೆಕ್ಟ್ರಿಕಲ್ ಅಡ್ಜಸ್ಟಬಲ್ ಮಿರರ್ಸ್ ಅವೈಲೇಬಲ್ ಇರುತ್ತೆ ಮೈಲೇಜ್ ಬಂದು ಸಿಟಿನಲ್ಲಿ ಸಿಕ್ಸ್ಟೀನ್ ಟು ಏಟೀನ್ ಬರುತ್ತೆ ಐವಿನಲ್ಲಿ ಏಯ್ಟೀನ್ ಟು ಟ್ವೆಂಟಿ ಟೂ ಕಿಲೋಮೀಟರ್ ಮೈಲೇಜ್ ಬರುತ್ತೆ ಸ್ನೇಹಿತರೆ ಈ ಕಾರಿನ ಕೂಟಿಂಗ್ ಪ್ರೈಸ್ ವಿತ್ ಎನ್ ಒ ಸಿ ಮೂರು ಲಕ್ಷದ ಎಂಬತ್ತೈದು ಸಾವಿರ ಇದೆ ಕೆಎ ರಿಜಿಸ್ಟ್ರೇಷನ್ ನಾಲ್ಕು ಲಕ್ಷದ ಎಂಬತ್ತೈದು ಸಾವಿರ ಇದೆ ಸ್ಲೈಟ್ಲಿ ನೆಗೋಷಬಲ್ ಆಗುತ್ತೆ